ಸಾಮಾನ್ಯವಾಗಿ ಪ್ರಾಣಿ ಪಕ್ಷಿಗಳು ನಮಗೆ ಇತ್ತೀಚಿನ ದಿನಗಳಲ್ಲಿ ಅಂತಂದರೆ ನೋಡೋದಕ್ಕೆ ಸಿಗ್ತಾ ಇಲ್ಲ. ಹೀಗಾಗಿ ಅದು ಅಂತಂದರೆ ಅಳಿದುಳಿದಂಥ ಕೆಲವೊಂದು ಪಕ್ಷಿಗಳು ಪ್ರಾಣಿಗಳು ಅಂತಂದರೆ ನಮಗೆ ಕಾಡುಗಳಲ್ಲಿ ಆಗಿರ್ಬೋದು, ಈ ಗ್ರಾಮೀಣ ಭಾಗದಲ್ಲಿ ನೋಡಲಿಕ್ಕೆ ಸಿಗ್ತಾ ಇರುವಂಥದ್ದು. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಅಂತಂದರೆ ಸಿಲಿಕಾನ್ ಸಿಟಿಯಲ್ಲಿ ಒಂದೆರಡು ನವಿಲುಗಳು ತುಂಬ ನೋಡುಗರನ್ನು ಅಟ್ರಾಕ್ಟಿವ್ ಆಗಿ ಸೆಳೀತಾ ಇರುವಂಥದ್ದು. ನವಿಲುಗಳು ಕೂಡ ಬಂದಿವೆ. vidhanasoudha ನೋಡಲಿಕ್ಕೆ ಬಂದಂಥವ್ರಿಗೆ ಅಂತಂದರೆ ಕೈ ಬೀಸಿ ಕರೆಯುವಂತೆ ಎರಡು ನವಿಲುಗಳು ನಿಂತಿವೆ. ಆ ನವಿಲುಗಳನ್ನ ನಿಮಗೆ ತೋರಿಸ್ತಾ ಹೋಗ್ತೇನೆ. ನೋಡ್ಬೋದು ನನ್ನ ಈ ಎಡಭಾಗದ ದೃಶ್ಯದಲ್ಲಿ ಯಾವ ರೀತಿಯಾಗಿ ಎರಡು ನವಿಲುಗಳೇನಂತಂದರೆ ನೋಡುಗರನ್ನ ಗಮನ ಸೆಳೆಯುವ ಹಾಗೆ ಇಲ್ಲಿ ಏನಂತಂದರೆ ನಿಂತಿರುವಂಥದ್ದು. ಇದು ಏನಂತಂದರೆ ಎರಡು ನವಿಲುಗಳು ವಿಧಾನಸೌಧದ ಈ ಏನು ಮೆಟ್ಟಿಲುಗಳ ಪಕ್ಕ ಮುಂಭಾಗದ ಪೂರ್ವ ದಿಕ್ಕಿನಲ್ಲಿ ಏನಂತಂದರೆ ಈ ಎರಡು ನವಿಲುಗಳಂತಂದರೆ ತೋಟಗಾರಿಕೆ ಇಲಾಖೆಯಿಂದ ಮಾಡಲಾಗಿರುವಂಥದ್ದು. ಇದು ಕಳೆದ 2017ರಲ್ಲಿ ನಿರ್ಮಾಣ ಮಾಡಬೇಕು ಅನ್ನುವಂತಹ ಒಂದು ಪ್ಲ್ಯಾನ್ ಕೂಡ ಇತ್ತು ಅಂತ ಹೇಳಲಾಗ್ತಾ ಇರುವಂಥದ್ದು. ಈಗ ಇದು ಅಂತಂದರೆ ಅವಾಗ ಮಾಡಲಿಕ್ಕಾಗಿರಲಿಲ್ಲ. ಹೀಗಾಗಿ ಅಂತಂದರೆ ಈ ಒಂದು ಮೊನ್ನೆ ಅಷ್ಟೇ ಅಂತಂದರೆ ತೋಟಗಾರಿಕೆ ಇಲಾಖೆಯವರು ಸುಮಾರು ಒಂದು 20 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಫೈಬರ್ನಲ್ಲಿ ಏನಂತಂದರೆ ಈ ಒಂದು ನವಿಲುಗಳು ನಿರ್ಮಾಣವನ್ನು ಮಾಡಿರುವಂಥ ಸುಮಾರು ಒಂದು 20 ತಳಿಯ ಹೂಗಳಿಂದ ಅಂದರೆ ಬೇರೆ ಬೇರೆ ವೆರೈಟಿ ವೆರೈಟಿ ಹೂಗಳಿಂದ ಏನಂತಂದರೆ ಈ ಒಂದು ಸಂಪೂರ್ಣವಾಗಿ ನವಿಲಿನ ರೆಕ್ಕೆಗಳು ಏನಿರುತ್ತೆ, ನವಿಲಿನ ಗರಿಗಳೇನಿರುತ್ತೆ ಅದು ಅಂತಂದರೆ ರೆಡಿ ಮಾಡಿರುವಂಥದ್ದು. ಯೆಲ್ಲೋ ಕಲರ್ ಆಗಿರ್ಬೋದು, ರೆಡ್ ಕಲರ್ ಆಗಿರ್ಬೋದು, ಇಂಥ ಸಾಕಷ್ಟು ವಿಭಿನ್ನ ವಿಭಿನ್ನ ಹೂಗಳಿಂದ ಏನಂತಂದರೆ ಈ ಎರಡು ನವಿಲುಗಳಂತಂದರೆ ನೋಡುಗರ ಕಣ್ಣನ್ನು ಸೆಳೆಯುವ ಹಾಗೆ ಇಲ್ಲಿ ಅಂತಂದರೆ ತಲೆ ಎತ್ತಿ ನಿಂತಿವೆ. ನೋಡ್ಬೋದು ದೃಶ್ಯದಲ್ಲೂ ಕೂಡ ಒಂದರ ಮುಖ ಒಂದು ನೋಡಿಕೊಂಡು ಯಾವ ರೀತಿಯಾಗಿ ಇಲ್ಲಿ ಅಂತಂದರೆ ಎರಡು ನವಿಲುಗಳು ಕೂಡ ವಿಧಾನಸೌಧದ ಮುಂಭಾಗದಲ್ಲಿ ನಿಂತಿರುವಂಥದ್ದು. 2017ರಲ್ಲಿ ಅಂದರೆ ಈ ಒಂದು ನವಿಲುಗಳನ್ನು ಮಾಡಬೇಕು ಅನ್ನೋಂತಹ ಪ್ಲ್ಯಾನ್ ಇತ್ತು ಅಂತಕ್ಕಂಥದ್ದು ಇಲ್ಲಿನ ತೋಟಗಾರಿಕೆ ಅಧಿಕಾರಿಗಳು ಹೇಳಿದರು. ಆದರೆ ಆವಾಗ ಕೆಲವೊಂದು ಅಡಚಣೆಗಳಿಂದ ಮಾಡೋಕ್ಕಾಗಿರಲಿಲ್ಲ. ಈಗ ಈ ಒಂದು ನವಿಲುಗಳ ನಿರ್ಮಾಣ ಮಾಡಲಾಗಿದೆ ಅಂತಕ್ಕಂತಹ ಒಂದು ಮಾತನ್ನು ಹೇಳಿದರು. ಮತ್ತು ಈ ನವಿಲುಗಳು ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಫೈಬರ್ನಿಂದ ಅಂತಂದರೆ ಕೂಡಿರುವಂಥದ್ದು. ಹಾಗಾಗಿ ಇದಕ್ಕೆ ಯಾವುದೇ ರೀತಿಯಾಗಿ ಮಳೆ ಬಂದರಾಗಿರ್ಬೋದು ಮತ್ತು ಇನ್ನಿತರ ಕೆಲವೊಂದು ಸಂದರ್ಭದಲ್ಲಿ ಯಾವುದೇ ರೀತಿಯಾದ ಹಾನಿ ಕೂಡ ಆಗೋದಿಲ್ಲ. ಹೀಗಾಗಿ ಇಲ್ಲಿ ಸಾಕಷ್ಟು ಜನ ಕೂಡ ಅಂತಂದರೆ ಈಗಾಗಲೇ ನೋಡ್ಲಿಕ್ಕೆ ಬರ್ತಾರಲ್ಲ, ಪ್ರವಾಸಿಗರು ವಿಧಾನಸೌಧವನ್ನು ನೋಡಲಿಕ್ಕೆ ಬರ್ತಾರೆ. ಅಂಥವ್ರಿಗೆ ಅಂತಂದರೆ ಈಗ ವಿಧಾನಸೌಧದಕ್ಕಿಂತ ಈ ಒಂದು ನವಿಲುಗಳು ಏನಂತಂದರೆ ಸಾಕಷ್ಟು ಗಮನ ಸೆಳೆಯುವ ಹಾಗೆ ಈ ನವಿಲುಗಳು ಅಂತಂದರೆ ನಿರ್ಮಾಣ ಮಾಡಲಾಗಿರುವಂಥದ್ದು. ಸರ್ಕಾರ ಕೂಡ ಅಂತಂದರೆ ಇದಕ್ಕೆ ಒಂದು 20 ಲಕ್ಷ ರೂಪಾಯಿ ವೆಚ್ಚ ಏನು ತೋಟಗಾರಿಕೆ ಇಲಾಖೆಯಿಂದ 20 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಎರಡು ಅದ್ಭುತವಾದಂತಹ ಒಂದು ನವಿಲುಗಳನ್ನು ಅಂತಂದರೆ ನೋಡಲಿಕ್ಕೆ ಇಲ್ಲಿ ತಯಾರು ಮಾಡಿ ಇಟ್ಟಿರುವಂಥದ್ದು. ನೋಡ್ಬೋದು ಸಾಕಷ್ಟು ಒಂದು 20ಕ್ಕೂ ಹೆಚ್ಚು ವೆರೈಟಿ ವೆರೈಟಿ ಹೂಗಳು ಇಲ್ಲಿ ಅಂತಂದರೆ ಈ ಎರಡು ನವಿಲುಗಳಿಗೆ ಅಂತಂದರೆ ರೆಕ್ಕೆ ಅಂದರೆ ನಮಗೆ ಈಗ ಗರಿ ಇರುತ್ತಲ್ಲ, ನವಿಲು ಗರಿಗಳು ಅದರಲ್ಲೇ ಅಂತಂದರೆ ಹೂಗಳಲ್ಲಿ ನಿರ್ಮಾಣ ಮಾಡಲಾಗಿರುವಂಥದ್ದು. ಆ ಹೂಗಳು ಕೂಡ ಅಂತಂದರೆ ಅಷ್ಟೇ ಇನ್ನೂ ಸಸಿಯಾಗಿದೆ, ಚಿಕ್ಕ ಚಿಕ್ಕದಿದೆ, ಹಾಗಾಗಿ ಅಷ್ಟು ಇದು ಕಾಣಿಸ್ತಾ ಇಲ್ಲ. ಇನ್ನು ಸ್ವಲ್ಪ ದಿನಗಳು ಹೋದರೆ ಸಾಕು, ಒಂದು ಯಾವ ರೀತಿ ಅಂತ ಹೇಳಿದ್ರೆ ಇಲ್ಲಿ ಏನಪ್ಪ ಇಲ್ಲಿ ಒಂದು ಹೂವಿನ ತೋಟನೇ ಇದೇನೋ ಅನ್ನೋ ಥರ ಬಿಂಬಿಸೋ ಥರ ಅಂತಂದರೆ ಇದು ಕಾಣಿಸ್ಲಿಕ್ಕೆ ಸಿಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಸಾಮಾನ್ಯವಾಗಿ ಅಂತಂದರೆ ಎಲ್ಲ ಪ್ರಾಣಿ ಪಕ್ಷಿಗಳ ಬಗ್ಗೆ ಅಂತಂದರೆ ಅರಿವನ್ನು ಮೂಡಿಸುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಇಲ್ಲೂ ಅಂತಂದರೆ ಅಂಥದ್ದೇ ನಮ್ಮ ರಾಷ್ಟ್ರ ಪಕ್ಷಿ ನವಿಲಿನ ಎರಡು ಏನು ಸ್ಟ್ಯಾಚುಗಳನ್ನು ಮಾಡೋ ಮೂಲಕ ಅಂತಂದರೆ ನೋಡುಗರನ್ನು ಸೆಳೆಯುವಂಥ ಕೆಲಸವನ್ನು ಆಗ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ರಾಜ ಜೊತೆ ಮಂಜುನಾಥ್ ನಿರೋಣಿ, RajNews, ಬೆಂಗಳೂರು.